ನಮಸ್ಕಾರ ವೀಕ್ಷಕರೇ, ಕರಾವಳಿ ನಾಡೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪ್ರಗತಿ ಎಸ್ ಪುತ್ರನ್. ವೀಕ್ಷಕರೇ, ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಆ, ನಮ್ಮೊಂದಿಗಿದ್ದಾರೆ ಹಿರಿಯ ಆರ್ ಎಸ್ ಎಸ್ ಮುಖಂಡರು ಬೋಳ ಪ್ರಭಾಕರ್ ಕಾಮತ್ ಅವರು. ಸೊ ಇಷ್ಟು ವರ್ಷಗಳ ಕಾಲ ಅವರು ಮಾಡಿರುವಂತಹ ರಾಜಕೀಯ ಸೇವೆಯ ಬಗ್ಗೆ, ಅನೇಕ ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಅವರ ಜೊತೆ ಮಾತಾಡ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹಿರಿಯ ಆರ್ ಎಸ್ ಎಸ್ ಮುಖಂಡರಾಗಿ ತಾವು ಗುರುತಿಸಿಕೊಂಡಿದ್ರಿ. ಮತ್ತೆ ಕಾರ್ಕಳ ಬಿಜೆಪಿ ಅಂದಾಕ್ಷಣ ನಮ್ಗೆ ತಟ್ಟನೆ ಕಣ್ಣ ಮುಂದೆ ಬರುವಂತದ್ದು ನಿಮ್ಮ ಹೆಸರು.
ಹ್ಮ್ ಹ್ಮ್
ಆ ನನ್ನ ಮೊದಲನೆಯ ಪ್ರಶ್ನೆ ಸರ್, ನೀವು ಆರ್ ಎಸ್ ಎಸ್ ಮುಖಂಡರಾಗಿ ಸೇವೆಯನ್ನ ಸಲ್ಲಿಸಿದ್ರಿ. ಸೊ ಈ ಒಂದು ಜರ್ನಿಯ ಬಗ್ಗೆ ಹೇಳುದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಂದು, ನಾನೊಂದು ಕರ್ಮಯೋಗಿ.
ಹ್ಮ್
ಅಧಿಕಾರದ ಹಿಂದೆ, ನಾಯಕತ್ವದ ಹಿಂದೆ ಹೋದ ಮನುಷ್ಯರ ಜನ ಅದನ್ನು ಗುರುತು ಮಾಡಿಕೊಳ್ಬೇಕು.
ಹ್ಮ್
ಯಾಕಂದ್ರೆ ಯಾವ ಡಿಗ್ರಿಯೂ ನನಗೆ ಆರ್ ಎಸ್ ಎಸ್ ನಲ್ಲಿ ಇಲ್ಲ, ಬಿಜೆಪಿಯಲ್ಲಿ ಸಹ ಇಲ್ಲ.
ಹ್ಮ್
ಹಾಗೆ ಹೇಳಿದ್ರೆ ಎಲ್ಲದಕ್ಕೆ ನಾನೇ ಜವಾಬ್ದಾರಿ, ಎಲ್ಲವನ್ನು ಮಾಡಿಸುವಂತ ಕೆಲಸ ಸಹ ನಂದೇ. ಆರ್ ಎಸ್ ಎಸ್ ನಲ್ಲಿ ನಾವು ಬಾಲ ಸ್ವಯಂ ಸೇವಕರು.
ಹ್ಮ್
ಯಾಕಂದ್ರೆ ನಾನು ಸಾಧಾರಣ ನಲವತ್ತ ಐದರಲ್ಲಿ ಕಾರ್ಕಳದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸಂಘ ಪ್ರಾರಂಭವಾಗಿದೆ.
ಹ್ಮ್
ಹಾಗೆ ಹೇಳಿ ಕಾಂಗ್ರೆಸ್ನಲ್ಲಿ ಸಹ ಆರ್ ಎಸ್ ಡಿ ರಾಷ್ಟ್ರೀಯ ಸೇವಾ ದಳ ಹೇಳಿ ಅವರದ್ದು ಸಹ ಇತ್ತು.
ಹ್ಮ್
ಹಿಂದುತ್ವದ ವಿಚಾರ, ಧರ್ಮದ ವಿಚಾರ, ದೇಶದ ಏಕತೆ, ಐಕ್ಯತೆ, ಸಮಗ್ರತೆ ಇದೆಲ್ಲ ಹೇಳುವಂಥದ್ದು ಮಾತ್ರ.
ಹ್ಮ್ ಹ್ಮ್
ಬೇರೆ ಯಾವುದೇ ನಮ್ಮ ಯಾವ ಧರ್ಮವನ್ನು ದೂಷಿಸುವಂಥದ್ದು ಅದು ಇಲ್ಲ, ನಿಜವಾಗಿ ಅದು ಇಲ್ಲ, ಸಂಘದವರು ಯಾರು ಹೇಳುವುದಿಲ್ಲ ಹಾಗೆ.
ಹ್ಮ್
ಅದರಿಂದ ನಾವು ಎಷ್ಟಾದ್ರೂ ನಮಗೆ ಎಷ್ಟು ಈಗ ಆಗುವ ನಮಗೆ ಐವತ್ತೆರಡು ನಿಜವಾಗಿ ಹದಿಮೂರು ವರ್ಷ ಪ್ರಾಯ, ಹದಿಮೂರು ವರ್ಷ ಪ್ರಾಯ ಆದರೂ ಸಹ ನಮಗೆ ಯಾಕೋ ಜ್ಞಾನ ಒಳಗೆ ಒಳ್ಳೆದು, ರಾಜಕೀಯದ ಬಗ್ಗೆ ಮಾಹಿತಿ ಇತ್ತು, ಸಂಘಟನೆ ಮಾಹಿತಿ ಇತ್ತು.
ಹ್ಮ್ ಓಕೆ ಹ್ಮ್
ನಮ್ಮ ಮನೆ ಕಾಂಗ್ರೆಸ್ಸೇ ಇತ್ತು.
ಹ್ಮ್
ಯಾಕಂದ್ರೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಹೆಚ್ಚಿಗೆ ಆಗಿ ಎಲ್ಲರೂ ಕಾಂಗ್ರೆಸ್ಸೇ.
ಓಕೆ
ಪ್ರಥಮ ಚುನಾವಣೆ ಸಹ ಎಲ್ಲ ಮನೆಯಲ್ಲಿ ಸಹ ಕಾಂಗ್ರೆಸ್ ಮನೆಗಳೇ ಇತ್ತು.
ಹ್ಮ್
ಆಗ ನಾವು ಕಾಂಗ್ರೆಸ್ಸಿಗೆ ವಿರೋಧ ವಿರೋಧ ಪಕ್ಷಕ್ಕೆ ನಮ್ಮ ಮಕ್ಕಳು ಬೊಬ್ಬೆ ಹೊಡಿತಿದ್ದೆವು, ಏನು ಪ್ರಯೋಜನ ಆಗ್ತದೆ ಹೇಳಿ ಅಲ್ಲ.
ಹ್ಮ್ ಹಾ
ನಮ್ಗೆ ಮನೆಯಲ್ಲಿ ಜ್ವರ ಮನೆ ತಲೆ ತುಂಬ ಕೂತ್ಕೊಂಡು ಹೇಳಿ ನಮಗೆ ಹೀಗೆ ಮನೆಯವರ ಸಹ ಇತ್ತು.
ಹ್ಮ್
ಅದರಿಂದ ಐವತ್ತೇಳರ ಚುನಾವಣೆಯಲ್ಲಿ ನಾನು ಸಾಧಾರಣ ಹದಿನೇಳು ವರ್ಷ ಪ್ರಾಯಕ್ಕೆ ಬಂದೆ.
ಹ್ಮ್ ಹ್ಮ್
ಹದಿನೆಂಟು ವರ್ಷ ಹದಿನೆಂಟು ವರ್ಷದಲ್ಲೇ ನಾನು ಇಪ್ಪತ್ತೊಂದು ವರ್ಷದ ಇದಾದ ಹದಿನೆಂಟು ವರ್ಷದಲ್ಲೇ ಮತದಾರನಾಗಿದ್ದೆ.
ಓಕೆ ಹ್ಮ್ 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 ವರ್ಷದಲ್ಲಿ ಓಕೆ ಹಾ
ಹದಿನೆಂಟನೇ ವರ್ಷದಲ್ಲಿ. ಆಗ ಇಷ್ಟೆಲ್ಲ ಸಿಕ್ಕಿರಲಿಲ್ಲ. ಮನೆಗೆ ಬರ್ತಾರೆ, ಎಷ್ಟು ವರ್ಷ ಪ್ರಭಾಕರ್ ಕಾಮತ್? ಇಪ್ಪತ್ತೊಂದು ವರ್ಷ.
ಹ್ಮ್ ಹೌದು.
ಅದೆಲ್ಲ ಹಾಕುದಲ್ವಾ, ಯಾರು ಹೇಗೆ ಹಾಗೆ ಇವತ್ತು ಗಲಾಟೆ ಉಂಟ ಉಂಟು ಅದು ಹಾಗೆ ಹೀಗೆ ಹೀಗೆ ಎಂದಿಲ್ಲ.
ಹ್ಮ್
ಇಪ್ಪತ್ತೊಂದು ಹದಿನೆಂಟು ವರ್ಷದಲ್ಲಿ ನಾನು ಐವತ್ತೇಳನೇ ಇಸ್ವಿಯಲ್ಲಿ ವೋಟ್ ಹಾಕ್ಲಿಕ್ಕೆ ವೋಟ್ ಮಾಡಿದವ.
ಹ್ಮ್ ಹ್ಮ್ ಓ ಹ್ಮ್ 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 ಓಕೆ.
ಹ್ಮ್ ಐವತ್ತೆರಡನೇ ಇಸ್ವಿಯಲ್ಲಿ ಅದು ಚುನಾವಣೆಗೆ ಅದು ಕಾಂಗ್ರೆಸ್, ಅದು ಜನಸಂಘ ಇಲ್ಲ, ಜನಸಂಘ ಪಾರ್ಟಿಸಿಪೇಷನ್ ಮಾಡಿಲ್ಲ.
ಹ್ಮ್
ಆದರೆ ಜನಸಂಘ ಎದುರು ಕಾಂಗ್ರೆಸ್ ಎದುರಿಗೆ ಯಾರು ನಿಂತಿದ್ದಾರ ಅವರಿಗೆ ಸಪೋರ್ಟ್ ಮಾಡ್ತಿತ್ತು.
ಹಾ ಹ್ಮ್ ಹ್ಮ್
ಅರವತ್ತ ಎರಡರಲ್ಲಿ ಇದು ಒಂದು ನಮೂನೆ ವಾತಾವರಣದಲ್ಲಿ ಒಂದು ವಿರೋಧ ಭಾವನೆ, ವಿರೋಧ ಭಾವನೆ ಹೇಳಿದ್ರೆ ಒಂದು ನಕಾರಾತ್ಮಕ ಅಭಿಪ್ರಾಯವನ್ನು ಜನರಿಗೆ ಬಂದದ್ರಿಂದ ಎಲ್ಲ ವರ್ಗಗಳು ಒಟ್ಟಿಗೆ ಆಯಿತು.
ಹ್ಮ್ ಓಕೆ. ಹ್ಮ್ ಹ್ಮ್
ವಿಶೇಷವಾಗಿ ಬಿಲ್ಲವ ಸಮಾಜ. ಜನ ಎಲ್ಲ ಆಲೋಚನೆ ಮಾಡಿದ್ರೆ ಒಂದು ಅನ್ಯಾಯ ಕಂಡಾಪಟ್ಟೆ ಆಗಿದೆ, ಹಾಗಾಗಿ ಒಂದು ನಾವು ಅಭ್ಯರ್ಥಿಯನ್ನು ನಿಲ್ಲಿಸಬೇಕು, ಯಾವ ಪಾರ್ಟಿ ನಮಗೆ ಅಷ್ಟು ಆ ಶಕ್ತಿ ಕಾರ್ಯಕ್ರಮದಲ್ಲಿ ನಿಲ್ಲುವಂತಹ ಶಕ್ತಿ ಚುನಾವಣೆಗೆ ಬರಲಿಲ್ಲ ಬಿಜೆಪಿ ಜನಸಂಘಕ್ಕೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಆಗ ನಾವು ಒಂದು ಯಾರೊಂದು ಕಲ್ಯಾಣ ಹೇಳಿ, ಅವರು ಇಲ್ಲ ಇಲ್ಲ ಇಲ್ಲಿಯವರೇ, ಕಲ್ಯ ಕಲ್ಯ ಒರಿಜಿನಲ್ ಕಲ್ಯ ಅವರು, ಇದು ಇಲ್ಲಿ ವ್ಯವಹಾರ ಸ್ಥಾನ ಚಿಕ್ಕಮಗಳೂರು, ಚಿಕ್ಕ ಕಾಫಿ ತೋಟದವರು.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೆ ಕಲ್ಯಾಣವನ್ನು ತಂದು ನೀಡಿದ್ರೆ ಇಲ್ಲಿ ಒಂದು ಹೆಸರುವಾಸಿ ಮಾಡ್ತಾರೆ, ಅವರು ಬಿಲ್ಲವರು.
ಹ್ಮ್ ಹ್ಮ್
ಆದರೆ ಜನ ಎಲ್ಲ ಅವರು ಅವರ ಮೇಲೆ ಜನರಿಗೆ ಒಂದು ಭಕ್ತಿ ಇದು ಸಹ ಇತ್ತು. ಹಾಗಂತ ಒಂದು ಸಂಘಟನೆ ಹೇಳುವಂಥದ್ದಿಲ್ಲ, ಸಂಘಟನೆ ನಮ್ಮ ಹತ್ರ ಇತ್ತು.
ಓಕೆ.
ಅರವತ್ತೆರಡನೇ ಚುನಾವಣೆಯಲ್ಲಿ ಜನಸಂಘ ಆರ್ ಎಸ್ ಎಸ್ ಕಾರ್ಯಕರ್ತರು ಜನಸಂಘ ಆದರು.
ಹ್ಮ್ ಹ್ಮ್
ಜನಸಂಘ ಇವರದ್ದು ಒಂದು ಆ ಕಾರ್ಯಕರ್ತರ ಒಂದು ಪಡೆಯೇ ಇತ್ತು ನಮ್ಮ ಹತ್ರ.
ಸಂದರ್ಭದಲ್ಲಿ ಸರ್ ಹೇಗೆ ನೀವು ಬಿಜೆಪಿಯನ್ನ ಕಟ್ಟಿದ್ರಿ ಅನ್ನುವಂಥದ್ದು?
ಇದು ಆಗ ನಿಮ್ಮ ರಾಜಕೀಯ ನಾನು ಹೇಗೆ ಮುಂದೆ ಬರ್ತದೆ, ಅದು ಹೇಗೆ ಮುಂಚಿನ ವೀರಪ್ಪ ಮೊಯ್ಲಿಯವರ ಕಾಲ ಬಂತು.
ಹ್ಮ್ ಹ್ಮ್ ಓಕೆ.
ಮತ್ತೊಂದು ಅವರ ನಂತರ ಅವರು ಬೆಂಗಳೂರಿಗೆ ಹೋದೆ, ಅವರ ಸೆಟ್ಲಾದ ಮೇಲೆ ಗೋಪಾಲ್ ಭಂಡಾರಿ ಅವರು ಕಾಂಗ್ರೆಸ್ಸಲ್ಲಿ ಆಗಿದ್ದರು.
ಹ್ಮ್ ಹೌದು. ಹ್ಮ್
ನಮಗೆ ವಾಪಸ್ ಬೇಸ್ ಬರುವಾಗ ನಾವು ಇಲ್ಲಿ ಜನತಾ ಪಕ್ಷ ಆಯಿತು.
ಓಕೆ.
ಬಿ ಜೆ ಪಿ ಒಂದಿಗೆ
ಹಾ
ಜನಸಂಘ ಮತ್ತು ಈ ಥರ ಎಲ್ಲ ಪಕ್ಷಗಳು ಸೇರಿ S S P, P S P ಎಲ್ಲ ಜಾರ್ಜ್ ಫರ್ನಾಂಡಿಸ್ ಇದೆಲ್ಲ ಆಕಸ್ಮಾತ್ ಜನತಾ ಪಕ್ಷ ಆಗುವಾಗ ಜಯಪ್ರಕಾಶ್ ನಾರಾಯಣರು ಇದನ್ನು ಒಟ್ಟು ಮಾಡಿದರು.
ಓಕೆ ಸೇರಿ. Okay. ಹ್ಮ್ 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 ಹ್ಮ್
ಒಂದು ವಿರೋಧ ಪಕ್ಷ ಎನ್ನುವಂಥದ್ದು ಇದೊಂದು ಒಟ್ಟು ಮಾಡಿ ಕಾಂಗ್ರೆಸ್ಸಿಗೆ ಚಾಲೆಂಜ್ ಕೊಟ್ಟರು.
ಹ್ಮ್ ಓಕೆ.
ಆವಾಗ ಅಲ್ಲಿಂದ ನಮ್ಮೊಂದು ಬೇರು ಸಿಕ್ಕಿತು.
ಓಕೆ.
ಆ ಜನತಾ ಪಕ್ಷದಲ್ಲಿ ಎಂ ಕೆ ವಿಜಯ್ ಕುಮಾರ್ ಸುನೀಲ ಶೆಟ್ಟಿ ಚುನಾವಣೆಗೆ ಸ್ಪರ್ಧಿಸಿದರು.
ಹಾ ಹ್ಮ್ ಹ್ಮ್
ಅದೇ ಆಗ ಎಂ ಕೆ ವಿಜಯ್ ಕುಮಾರ್ ಎಮರ್ಜೆನ್ಸಿಯಲ್ಲಿ ನಮಗೆ ನಮ್ಮ ಸಪೋರ್ಟರ್ಸ್, ನಮ್ಮ ಕೇಸನ್ನು ಆರ್ಗ್ಯೂ ಮಾಡುವಂಥವರು, ದೇಶದ ಅನ್ಯಾಯವನ್ನು ಎದುರಿಸುವಂಥ ಒಂದು ಶಕ್ತಿ ಅವರಿಗೆ ಅದರಿಂದ ಬಂತು.
ಹ್ಮ್ ಓಕೆ. ಹಾ ಹಾ ಹ್ಮ್ ಓಕೆ.
ಅದರಂತ ಅವರಿಗೆ ನಾವೊಂದು ಒಳ್ಳೆ ಭಾಷಣಕರ್ತ, ಒಳ್ಳೆ ವಿಚಾರವಂತ ಮನುಷ್ಯ ನಾವು ತಂದು ಈ ಸರ್ತಿ ಒಟ್ಟಿಗೆ ಮಾಡುವ ಈ ಚುನಾವಣೆ ಜನತಾ ಪಕ್ಷ ಸರಿಗೆ ಅದು ಜನತಾ ಪಕ್ಷದ ಚುನಾವಣೆಯಲ್ಲಿ ಅವರಿಗೆ ನಾವು ಮಾಡಿದ್ದು.
ಹ್ಮ್ ಹ್ಮ್ ಓಕೆ. ಹಾ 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 ಅವರನ್ನ ಹ್ಮ್
ಅವರು ಒಂದು ಆಗ ಹದಿನಾರು ಓಟ್ನಲ್ಲಿ ಸ್ವಲ್ಪ ಕಮ್ಮಿ ಆಯಿತು.
ಹ್ಮ್
ಎರಡನೇ ಚುನಾವಣೆ ಎಂಬತ್ತ ಮೂರರಲ್ಲಿ ಅದರಲ್ಲಿ ಅವರು ಐದು ಸಾವಿರ ನಾಲ್ಕೂವರೆ ಸಾವಿರ ಚಿಲ್ಲರೆಗೆ ಸೋತು ನಾಲ್ಕೂವರೆ ಸಾವಿರ.
ಹ್ಮ್ ಓಕೆ. ಹಾ ಹಾ
ಯಾಕಂದ್ರೆ ನಮ್ಮದು ಎಂಬತ್ತೊಂದು ನಮಗೆ ಏನು ಬೇರೆ, ನಾವು ಭಾರಿ ಸಣ್ಣ ಮಟ್ಟಿಗೆ ಬಂದಿದ್ದೇವೆ.
ಹೌದು.
ಆಗ ಏಳೆಂಟು ಪರ್ಸೆಂಟಿಗೆ ನಮ್ಮ ಮತ ಕರ್ನಾಟಕದಲ್ಲಿ ಬಂದಿರ್ಬೋದು, ಹತ್ತು ಪರ್ಸೆಂಟ್ ಒಳಗೆ ಬಂದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಅವರೆಲ್ಲ ತೀರಾ ಲೆಕ್ಕ ಉಂಟು.
ಓಕೆ ಹ್ಮ್
ನಾನು ಅನಾವಶ್ಯಕ ಮಾಡೋಕ್ಕಿಂತ ನಾನು ನಮ್ಮವನೇ ಆಗಿ ನಂದು ಒಂದು ಗೂಢಾಚಾರಿ ಆಗಿ ನಾನು ಅದಕ್ಕೆ ಹೋಗಿ ಕೆಲಸ ಮಾಡ್ತೇನೆ ಎಲ್ಲಿಗೆ.
ಹ್ಮ್
ನಾನು ಹೇಳಿದೆ, ನೀವು ಯಾವುದು ಮಾಡಲಿಕ್ಕೆ ಹೋದರೂ ಸಹ ನಾವು ನಿಮ್ಮ ಒಟ್ಟಿಗೆ ಬರ್ಲಿಕ್ಕೆ ಆಗುದಿಲ್ಲ, ನಾವು ಹೋರಾಟಗಾರರು, ನಮಗೆ ಕೇಳೋರು ಇದ್ದ ಸದ್ಯ ಹೇಳಿದಾಗೆ ನಾವು ಎಲ್ಲವನ್ನು ಬಿಟ್ಟವರು.
ಹ್ಮ್ ಹ್ಮ್
ನಮಗೆ ಎಲ್ಲ ಸ್ವಾರ್ಥಿ, ಅದೇ ಸ್ವಾರ್ಥ ಹೇಳೋದಿಲ್ಲ, ನಮ್ಮದೇ ಹೇಳುವಂಥದ್ದಿಲ್ಲ. ನಾವು ನಾನು ಅಂತ ಹೇಳುವ ಕ್ರಮ ಇಲ್ಲ ನಮ್ಮಲ್ಲಿ, ನಾವು ಅಂತ ಹೇಳುದು ನಮ್ಮಲ್ಲಿ ಕ್ರಮವೇ ನಾವು.
ಹೌದು. ಹ್ಮ್
ನಾನು ಹೇಳುವಂಥದ್ದು ಸಂಘದಲ್ಲಿ ಇಲ್ಲ.
ಓಕೆ.
ರಾಜಕೀಯದ ಬಗ್ಗೆ ನಮ್ಗೆ ಕಳಕಳಿಲ್ಲ, ನಮಗೆ ಏನದು ಸರಿ ಉಂಟು ಅದನ್ನು ಮಾತ್ರ ಮಾಡುದು.
ಹ್ಮ್
ನಾವು ನನ್ನ ಪಕ್ಷಕ್ಕೆ, ನಮಗೆ ಪಕ್ಷ ಅತಿ ಮುಖ್ಯ.
ಹ್ಮ್
ನನ್ನ ದೇಶ ಬಿಟ್ಟರೆ ನನಗೆ ಪಕ್ಷ.
ಹೌದು.
ಆ ಪಕ್ಷದ ಒಂದು ಘನತೆಗೆ ಅದರ ಅಸ್ತಿತ್ವವನ್ನು ಉಳಿದುಕೊಳ್ಬೇಕಿದ್ರೆ ನಾನು ಹೋರಾಟ ಮಾಡಲೇಬೇಕು.
ಬೇಕು, ಹೌದು.
ನಾನು ಯಾವ ರೀತಿಯಲ್ಲಿ ಕೇಳಲಿಕ್ಕೆ ತಯಾರಾಗಲಿಲ್ಲ. ನಮ್ಮ ನಾಯಕರೆಲ್ಲ ಹೇಳಿದ್ರು ಅವರಿಗೆ ಬಿಟ್ಟುಕೊಡುವ ಮಾರ್ಗ ಆಗುದಿಲ್ಲ, ನಾಳೆಗೆ ಮಾಡ್ತೀರಿ.
ಹ್ಮ್ ಹ್ಮ್ ಸರ್, ಅವರ ಮತ್ತೆ ನಿಮ್ಮ ಒಡನಾಟ ಯಾವ ರೀತಿಯಲ್ಲಿತ್ತು?
ಓಕೆ,
ಅಂದ್ರೆ ಇತ್ತೀಚೆಗಷ್ಟೇ ಅವರು ನಿಧನರಾಗ್ತಾರೆ, ಬಿಜೆಪಿಗೆ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ನಿಮ್ಮ ಮತ್ತು ಅವರ ಒಡನಾಟ, ಸಿಹಿ ಕಹಿ ಘಟನೆಗಳು.
ಹೌದು. ಈಗ ಒಂದೇ ಅಂತಂತ ಹೇಳಿದ್ರೆ ಅವರು ಪಕ್ಷದಲ್ಲಿ ಏನು ಮಾಡಿದ್ದಾರೆ ಅಂತಂದು ಹೇಳಿದ್ರೆ ನಮ್ಮ ಒಟ್ಟಿಗೆ ಅಷ್ಟೇ ಬಂದು ವಾಜಪೇಯಿ ಅವರು ಒಂದು ವಾಜಪೇಯಿ ದೊಡ್ಡ ಫಲವತ್ತು.
ಹ್ಮ್
ಈಗ ನಮ್ಮ ಪಕ್ಷದ ಒಳ್ಳೇದು ಕಟ್ಟಿದ್ರು.
ಹ್ಮ್
ಅದರ ನಂತರ ಅವರು ಅಲ್ಲಿ ಹೋದ್ರು ಸಹ ಅವರ ಅಗತ್ಯ ನಮಗೆ ಇತ್ತು.
ಹ್ಮ್
ನಮ್ಮಲ್ಲ ಒಳ್ಳೆ ನಮ್ಮ ಏಕ ಐಕ್ಯತೆ ಅಂತಂತ ಹೇಳಿದ್ರೆ ಆತ್ಮೀಯತೆ ಇತ್ತು. ನಾನು ಹೋಗಿ ಅವರ ಹತ್ರ ವಾಪಸ್ ಹೇಳಿದೆ, ಮಾರಾಯ ಇದನ್ನು ನೀವು ಕೈದು ಮಾಡಿ, ನೀವು ಅಪ್ಪಾಟಿ ನನ್ನ ಒಟ್ಟಿಗೆ ಬನ್ನಿ, ನಾವು ಚೆಂದ ಮಾಡಿದ್ದು ನಡೆಸಿಕೊಳ್ಳುವ, ಇಲ್ಲಿ ಯಾರು ಯಾರಿಗೆ ಕೇಳುವುದಂತ ನೀವು ಹೇಳಿದಾಗೆ ಇಲ್ಲಿ ಕೇಳ್ತಾರೆ, ನಾನು ನಿಮ್ಗೆ ಕೇಳಿದಾಗ ಕೇಳ್ತೇನೆ, ಇದು ಯಾಕೆ ಬೇಕಾಗಿ ನಾವು ಅಡ್ಜಸ್ಟ್ ಮಾಡಿಕೊಳ್ಬೇಕು.
ಹ್ಮ್ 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 ಹ್ಮ್
ಅವರಿಗೆ ಅಲ್ಲಿ ಬೇಕಾದ ಸಾರ್ವಜನಿಕರು ವಾಪಸ್ ನಾವು ನಮ್ಮ ಒತ್ತಾಯ ಕೇಳಿದ್ರೆ ಅವರಿಗೆ ಮನಸ್ಸಾಯಿತು. ಇದನ್ನು ನಾವು ಸಾರ್ವಜನಿಕ ಜೀವನಕ್ಕೆ ಹೋಗದೆ ಅಧಿಕಾರ ಹೋಗೋದಕ್ಕಿಂತ ಬಿ ಜೆ ಪಿಯನ್ನೇ ವಾಪಸ್ ಇರುವ ಹೇಳುವಂಥದ್ದು ವಾಪಸ್ ಅವರಿಗೆ ಕರೆದು ತಂದು
ಹ್ಮ್
ಅವರಿಗೆ.
ಓಕೆ.
ಹೌದು. ಆಮೇಲೆ ನಮ್ಮದು ಒಡನಾಟ ಹೇಳಿದಂದ್ರೆ ಒಂದು ಹಾಲು ಜೇನಿನಂತೆ
ಹ್ಮ್
ಎಷ್ಟು ಪ್ರೀತಿ ಅವರಿಗೆ, ನನ್ನ ಪ್ರೀತಿ. ನಮಗೆ ರಾಜಕೀಯದಲ್ಲಿ ವಾಪಸ್ ನನ್ನ ಪಕ್ಷಕ್ಕೆ ಬಂದು ಇರ್ತೇವೆ, ನನಗಾದ ಸಂತೋಷಕ್ಕೆ ಲೆಕ್ಕ ಮಿತಿ ಇಲ್ಲ.
ಹ್ಮ್
ಆ ನಮ್ಮ ನನ್ನ ಜೀವನದ ಆಸೆ ಒಂದಿತ್ತು, ಎಮ್ ಎಂ ಕೆ ಕಮಲಿಗೆ ಎಮ್ ಎಲ್ ಎ ಆಗಬೇಕು, ಅದು ಅದು ಅಸಾಧ್ಯ ಆಯಿತು.
ಹ್ಮ್ ಹ್ಮ್
ಹಾಗಾಗಿ ನಮ್ಗೆ ಯಾವ್ದಾಗ್ಲಿಲ್ಲ. ವಾಪಸ್ ಎರಡು ಸಾವಿರದ ಎರಡನೇ ಚುನಾವಣೆಯಲ್ಲಿ ಸಹ ವಿಜಯ್ ಕುಮಾರ್ಗೆ ಒಂದು ಸುನೀಲ್ರು ಬರುವಕ್ಕಿಂತ ಮುಂಚೆ ಆಗಿನ ರಾಜಕೀಯ ಪರಿಸ್ಥಿತಿ ಎಲ್ಲ ಬದಲಾವಣೆ ಆದ ನಮ್ಮದಾದ್ರಿಂದ ವಿಜಯ್ ಕುಮಾರ್ ಅಂತ ನಾನು ಸಹ ಸ್ವಲ್ಪ ಹೇಳಿದ್ರು, ವಿಜಯ್ ಕುಮಾರ್ ಹೀಗೆ ಉಂಟು, ಈಗ ನಾವು ಹೀಗೆ ಮಾಡುವ ಅಂತ ಕೇಳಿದೆವು.
ಹ್ಮ್ ಹ್ಮ್ ಹ್ಮ್
ನನಗೆ ನಿಮ್ಗೆ ಗೊತ್ತಿಲ್ಲ, ನೀವು ಅವರಿಗೆ ಕೆಲಸ ಸಂಬಂಧ ಅದಕ್ಕೆ ಅಲ್ವಾ ವಿಜಯ್ ಕುಮಾರಿಗೆ ಸುನೀಲ್ ಕುಮಾರಿಗೆ ಇಲ್ಲಿ ಒಂದು ಮಾಡಬೇಕು ಒಂದೇ ಉದ್ದೇಶ.
ಹೌದು.
ನಾನು ಅದಕ್ಕೆ ಫುಲ್ ಸಪೋರ್ಟ್ ಇದ್ದಾರೆ.
ಹ್ಮ್ ಹ್ಮ್
ನಾನು ಇಡೀ ಇಪ್ಪತ್ನಾಲ್ಕು ಗಂಟೆ ನನ್ನ ಪಕ್ಷಕ್ಕೆ ನಾನು ಸಮಯ ಸಮಯ ಕೊಡ್ತೇನೆ ಹೇಳುವಂತಹದ್ದು ಅವರು ಹೇಳಿದರು.
ಹ್ಮ್ ಹ್ಮ್
ಹಾಗೆ ಅವರ ಅವರ ಒಂದು ಪೋರ್ಟ್ಫೋಲಿಯೋ ಯಾವುದು ಉಂಟು, ಅವರ ವಿಭಾಗ ಕಾನೂನು ಇದರಲ್ಲಿ ನಮಗೆಲ್ಲ ಎಂಥದ್ದು ಅದು ಇರಲಿಲ್ಲ.
ಹ್ಮ್
ಅದೇ ಇಂದ ನಾವು ವಕೀಲರು ಹೇಳುವಂಥದ್ದು ಮಾತ್ರ ನಮ್ಮ ಪಕ್ಷದ ಒಂದು ನಾಯಕರು ಅವರದ್ದು ಎಂತ ಹೇಳಿದ್ರೆ ಮಲಗಿದ ಜನರನ್ನು ಎದ್ದು ನಿಲ್ಲಿಸುವವರು, ನಿಂತ ಜನರನ್ನು ಕುಡಿಸುವವರು ಅಂತ ಒಂದು ಅವರ ಶಕ್ತಿ ಇತ್ತು.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಎಲ್ಲಿ ಹಿಂದೂ ಇದೇ ಕರ್ನಾಟಕದಲ್ಲಿ ಅವರ ಭಾಷಣಕ್ಕೆ ಬೀಳುವಷ್ಟು ಚಪ್ಪಾಳೆಗಳು ಯಾರಿಗೂ ಬೀಳ್ತಿದ್ದಿಲ್ಲ. ಇಂಥ ಒಂದು ನಾನು ಒಂದಷ್ಟು ಚಂದವಾದ ತುಳು ಭಾಷೆಯಲ್ಲಿ ಅವರು ಮಾತಾಡುವಂಥದ್ದು ಜನರಿಗೆ ಅದು ಯಾವಾಗಲೂ ಮರೆತು ಹೋಗದೇ ಇದ್ದಂಥದ್ದು.
ಹ್ಮ್ ಓಕೆ.
ಹಾಗೆ ನಮಗೆ ಅತಿ ಆತ್ಮೀಯತೆ. ಅವರಿಗೆ ಒಬ್ಬ ಮನೆಗೆ ಯಾರು ಹೋಗುತ್ತಿದ್ದರೆ ನಾನು ಮನೆಯಲ್ಲಿ ಒಂದೊಂದು ಗಂಟೆ ಎರಡು ಗಂಟೆ ಅವರ ಮನೆಗೆ ಹೋಗ್ತಿದ್ದೆ.
ಹ್ಮ್
ಅದೇ ನಾನು ಮಾಡ್ತಿದ್ದೆ. ಇಲ್ಲಿ ಅವರು ನಮ್ಮ ಮನೆಗೆ ನಮ್ಮ ಪಂಚಾಯತಿಗೆ ನಾವು ಒಟ್ಟಿಗೆ ಹೇಳಿದ್ರೆ ಅತ್ಯುತ್ತಮ ಮಿತ್ರರು.
ಹ್ಮ್ ಹ್ಮ್
ಅಷ್ಟು ಆತ್ಮೀಯತೆ ಹೇಳಿದ್ರೆ ಈಗ ಅವರು ಅವರಿಗೆ ಸಹ ಕಣ್ಣೀರು ಬರ್ತದೆ. ನಮಗೆ ಕೆಲವು ಹೆಚ್ಚಿನ ಹೆಚ್ಚಿಗೆ ಪಾರ್ಟಿದ ಪಕ್ಷಕ್ಕೆ ಬರುವಾಗ ನಮ್ಮ ಪಾರ್ಟಿ ನಡೆಯುವ ರೀತಿ ನೋಡಿ ಕಣ್ಣೀರು ತೆಗೆದ ಮನುಷ್ಯ ಅವರಾಗಲಿ ನಾನಾಗಲಿ, ನಮ್ಮ ಅವಸ್ಥೆ ಎಲ್ಲಿಗೆ ಬಂದಿದೆ, ನಮ್ಮ ನಾಯಕರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಈ ಪಕ್ಷವನ್ನು ಕಟ್ಟಿದ್ದೇವೆ, ಇವತ್ತು ನಮ್ಮ ಪಕ್ಷವನ್ನು ಯಾವ ರೀತಿ ಎಳೆದು ಹರಿ ಹಚ್ಚಾಗಿ ಮಾಡ್ತಾರೆ ಅಂತ ಹೇಳುವಂಥ ಆ ದುಃಖ ಅವರಿಗೆ ಸಾಯುವಾಗ ಇದ್ದದ್ದು ಸಂತೋಷ ಅಲ್ಲ.
ಹ್ಮ್ ಹ್ಮ್
ನಮ್ಮ ಪಕ್ಷದ ಮೇಲಿನ ಅಭಿಮಾನ, ನಮ್ಮ ಪಕ್ಷದ ಅವಸ್ಥೆ, ನಮ್ಮ ನಾಯಕರ ಒಳಗೆ ಈ ರೀತಿ ಜಗಳಾಡಿಕೊಳ್ತಾರಲ್ವಾ ಹೇಳುವಂತಹದ್ದು ಮುಂಚಿನ ದಿವಸ ಹೇಳಿದ್ದಾರೆ.
ಓಕೆ.
ನಾವು ಆ ದಿವಸ ಮರು ದಿವಸ ಇಲ್ಲಿ ಉಡುಪಿ ಜಿಲ್ಲಾ ಆಫೀಸಿಗೆ ಬಂದು ಶಿಲಾನ್ಯಾಸ ಮಾಡ್ಲಿಕ್ಕೆ ಹೋಗ್ಲಿಕ್ಕಿತ್ತು.
ಹ್ಮ್ ಹ್ಮ್
ಹೋದ ಮತ್ತೆ ಒಟ್ಟಿಗೆ ಹೋಗುವಾಗ ಅವ್ರು ಆಯ್ತು ಅಂತ ಹೇಳಿದ್ದಾರೆ. ಮರು ದಿವಸ ಬೆಳಿಗ್ಗೆ ಹೇಳುವಾಗ ನನಗೆ ಸ್ವಲ್ಪ ಶ್ವಾಸ ತೆಗಿಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಉಂಟು, ನೀವು ತಿರುಗಿ ಹೋಗಿ ಮತ್ತೆ ನಾನು ಹತ್ತುವರೆ ಕಾರ್ಯಕ್ರಮ ಬರ್ತೇನೆ ಅಂತ ಹೇಳಿದರು. ಹತ್ತುವರೆಗೆ ಅವರು ಬರಲಿಲ್ಲ. ಅವ್ರು ಬರ್ಲಿಕ್ಕೆ ಆಗ್ತಿಲ್ಲ ಹೇಳಿ ನನಗೆ ಗೊತ್ತುಂಟು, ನನಗೆ ಹೇಳಿದ್ದಾರೆ.
ಹ್ಮ್
ಕೊನೆಗೆ ಫೋನ್ ಮಾಡಿದ್ರು ಸಹ ನಾನೇ.
ಹ್ಮ್
ಹಾಗಾಗಿ ಅದು ಅವರ ನನಗೆ ಅದು ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಹೇಳುವಂಥದ್ದು ನನಗೆ ಇನ್ನೂ ಸಹ ತಲೆಗೆ ಬರುವುದಿಲ್ಲ. ಆದರೆ ಕಣ್ಣಿನಲ್ಲಿ ನೀರು ಬರ್ತದೆ. ಈಗ ಒಂದು ನಮ್ಮ ಅನೇಕ ಒಂದು ಯೋಜನೆಗಳಿತ್ತು.
ಓಕೆ.
ಯೋಜನೆಗಳಿದ್ರೆ ಯಾವುದು ಪಕ್ಷದ ಬಗ್ಗೆ, ಪಕ್ಷ ಗಟ್ಟಿ ಮಾಡುವ ಕ್ರಮ ಹೇಗೆ.
ಹ್ಮ್
ಈಗ ನಾವು ಹಿರಿಯರು, ನಮಗೆ ಅದೊಂದು ಜವಾಬ್ದಾರಿ ಉಂಟು ಹೇಳಿ ನಾವೆಣಿಸಿದ್ದೇವೆ. ಆ ಜವಾಬ್ದಾರಿ ಬೇರೆ ಕಡೆ ನಮ್ಮ ಯುವಕರಿಗೆ ಗೊತ್ತುಂಟ ಇಲ್ವೋ ನೋಡ್ಬೇಕು.
ಹ್ಮ್
ಆ ಈ ಮಾರ್ಗದರ್ಶನದಲ್ಲಿ ನಡೆಯುವಂತಹದ್ದು ಕಾರ್ಯ ಅವರಿಗೆ ನಮ್ಮ ಮಾರ್ಗದರ್ಶನ ಬೇಕು. ಅವರು ಕೇಳಿದ್ರೆ ನಾವು ಕೇಳಿದ್ದೇವೆ, ಯಾಕಂದ್ರೆ ನಮ್ಗೆ ಅದರಲ್ಲಿ ಹಕ್ಕು ಉಂಟು.
ಹ್ಮ್
ಆದ್ದರಿಂದ ಇವತ್ತು ಸಹ ನಾವು ಇಬ್ಬರು ಎಲ್ಲಿ ಇದ್ದೇವೆ ಅಲ್ಲಿ ಜನ ಯಾವಾಗಲೂ ಅಷ್ಟು ಗೌರವ ಜನರಿಗೆ, ನಮ್ಮ ಕಾರ್ಯಕರ್ತರಿಗೂ ಉಂಟು. ಇಲ್ಲದಿದ್ದರೆ ಅವರೇನು ಬರಲಿಲ್ಲ, ಇವ್ರೇನು ಬರಲಿಲ್ಲ, ಯಾಕೆ ಬರಲಿಲ್ಲ, ಇಂಥ ಪದ್ಧತಿ ಯಾವ ಕಡೆಯಲ್ಲಿ ಇಲ್ಲಿ ಗುಂಪುಗಾರಿಕೆ ಇಲ್ಲ ಕಾರ್ಕಳದಲ್ಲಿ.
ಹ್ಮ್ ಹ್ಮ್
ಅದು ವಿಜಯ್ ಕುಮಾರದ್ದು ಜನ, ನಂದು ಜನ, ಅವರದ್ದು ಜನ, ಸುನೀಲ್ರು ಜನ ಇಲ್ಲವೇ ಇಲ್ಲ.
ಹ್ಮ್
ಇದರಿಂದ ಮತ್ತೆ ಕೆಲವರ ಒಟ್ಟಿಗೆ ಕೆಲವರಿಗೆ ಅದು ಅತಿ ಅಪೇಕ್ಷೆ, ತುಂಬಾ ಒಂದು ಆಸೆಗೋಸ್ಕರ ಬಂತವರು ಆಗದಿದ್ದರೆ ಒಬ್ಬರು ಇವತ್ತು ಬರ್ತಾರೆ ಹೋಗ್ತಾರೆ ಬರ್ತಾರೆ ಅಂತ ಜನ ಇರ್ತಾರೆ.
ಹ್ಮ್.
ರಾಜಕೀಯ ಸಾಮಾನ್ಯ ಸಾಮಾಜಿಕ ಯಾರಿಗೆ ಅವರಿಗೆ ಒಂದು ಲಾಭ ಆಗ್ಬೇಕು, ಲಾಭ ಸುನೀಲ್ ಕುಮಾರಿಂದ ಆಗ್ಲಿಲ್ಲ, ಅವರು ಬೈಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್. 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 ಹ್ಮ್.
ಶಿವಾಯ ಯಾವುದೇ ನಮ್ಮ ಇಷ್ಟ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ನಮ್ಮ ಪಕ್ಷದ ಎಮ್ ಎಲ್ ಎಗಳಲ್ಲಿ ನಿಜವಾಗಿ ಇವತ್ತು ಹೇಳೋದಾದ್ರೆ ಸುನೀಲ್ ಕುಮಾರ್ ಅಷ್ಟು ಬೆಸ್ಟ್ ಎಮ್ ಎಲ್ ಎ ಇನ್ನೊಂದು ಪಕ್ಷ ಇಲ್ಲ. ಯಾವುದೇ ವಿಷಯ ಕೆಲಸ ಮಾಡುವುದಾಗ್ಲಿ, ಸಂಘಟನೆ ಆಗಲಿ, ಭಾಷಣ ಮಾಡುವುದಾಗ್ಲಿ, ಆ ಸಂಪರ್ಕ ಆಗಲಿ, ಅವರು ಮಾಡುವ ಒಂದು ಕೆಲಸ ಕಾರ್ಯಗಳು ರೀತಿ ಕೊಂಡು ಹೋಗೋದು ಹೇಗೆ ನಡಿಬೇಕು ಹೇಳುವಂಥದ್ದು ಎಲ್ಲ ನಮ್ಮನೆ ಪಕ್ಷ ಸಂಘಟನೆ ಹೇಗೆ ಮಾಡಬೇಕು ಹೇಳುವಂಥ ಇದಕ್ಕೆ ನಿಜವಾಗಿ ಅವರಷ್ಟು ಅವರಷ್ಟು ಕೆಪಾಸಿಟಿ ಇದ್ದವರು ಯಾರಿಲ್ಲ.
ಹ್ಮ್. ಹ್ಮ್. ಓಕೆ.
ಯಾವುದೇ ಒಂದು ವಿಭಾಗದಲ್ಲಿ ಇಷ್ಟು ಜನ ಅವರ ಪಾರ್ಟಿ ಇವರ ಪಕ್ಷ ಆ ಗುಂಪು ಈ ಗುಂಪು ಸುನೀಲ್ ಕುಮಾರ್ ಗುಂಪಿಲ್ಲ.
ಹ್ಮ್.
ನಿಮ್ಮ ಸಭೆ ಆಗ್ಬೇಕಿದ್ರೆ ನಾವು ಇಬ್ಬರು ಸುನೀಲ್ ಕುಮಾರ್ ಪ್ರಭಾಕರ್ ಕಾಮತ್ ಹೇಳಿದ್ರೆ ಸುನೀಲ್ ಕುಮಾರ್ ಯಾವುದೇ ಒಂದಿದ್ದ ಅಲ್ಲಿಗೆ ಅದನ್ನು ಸ್ಟಾಪ್ ಮಾಡಿ ಸ್ಟಾಪ್ ಮುಂದುವರಿಸಬೇಕು ಬೇಕು.
ಹ್ಮ್.
ಇಂಥ ಮನುಷ್ಯವರು ಅನಾವಶ್ಯಕ ಅವರಿಗೆ ಮುಂದೆ ಆರೋಪ ಆಗ್ತಾರೆ, ಯಾವುದೇ ಆಧಾರ ಇಲ್ಲ.
ಹ್ಮ್. ಹ್ಮ್.
ರಾಜಕೀಯದಲ್ಲಿ ಎಲ್ಲ ಸುಳ್ಳುಗಳ ಸ ಇದಲ್ಲ ಇದು. ಈಗ ರಾಜಕೀಯ ಅಂತ ಹೇಳಿದ್ರೆ ಎಲ್ಲಾ ಸುಳ್ಳುಗಳ ಸರಮಾಲೆಗಳು.
ಹ್ಮ್.
ಆದ್ರಿಂದ ಸರಮಾಲೆಗಳಿಂದ ನಾವು ಸಪೋರ್ಟ್ ನಾವು ಕಾಂಗ್ರೆಸ್ ನಮ್ದು ಸಾಸಿವೆ ಎಷ್ಟಿದ್ದ ತಪ್ಪದ್ದು ಜನ ನಮ್ಮ ಮರ್ಗವೇ ಒಂದು ಕುಂಬಳಕಾಯಿ ಎಷ್ಟು ಮಾಡ್ತಾರೆ.
ಹ್ಮ್.
ಯಾಕಂದ್ರೆ ಕಾಂಗ್ರೆಸ್ಗೆ ಸ್ವಲ್ಪ ಮೇಲಿದ್ದಾರೆ ನಮ್ಮ ಕಾರ್ಯಕರ್ತರು, ಬುದ್ಧಿ ಜಾಸ್ತಿ, ಸಾಸಿವೆ ಜಾಸ್ತಿ ಗೊತ್ತುಂಟು ಹೇಳಿ ಇದನ್ನು ಮಾಡುವಂತ.
ಹ್ಮ್. ಹ್ಮ್.
ಕಾಂಗ್ರೆಸ್ನಲ್ಲಿ ಅದೆಲ್ಲ ಕುಂಬಳಕಾಯಿ ಇದ್ರೆ ಅವರಿಗೆ ಸಾಸಿವೆ ತಪ್ಪುಗಳು. ಹಾಗೆ ರಾಜಕೀಯದಲ್ಲಿ ಅದು ಸಹ ನೀತಿ ಉಂಟು.
ಹ್ಮ್.
ಒಂದು ಪಕ್ಷದಲ್ಲಿ ಅವರದ್ದು ಕುಂಬಳಕಾಯಿ ಎಷ್ಟು ತಪ್ಪನ್ನು ಸಾಸಿವೆ ಹಾಗೆ ಮಾಡ್ತಾರೆ, ಒಂದು ಪಕ್ಷದಲ್ಲಿ ಸಾಸಿವೆ ಇದ್ದ ಅಷ್ಟು ಕಾಡಿನ ಅಷ್ಟು ತಕ್ಕ ತಪ್ಪುಗಳನ್ನು ಕುಂಬಳಕಾಯಿ ಹಾಗೆ ಮಾಡ್ತಾರೆ.
ಹ್ಮ್.
ಇಂಥ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ ಈ ನಮ್ಮ ದೇಶ ಈಗ ರಾಜ್ಯದಲ್ಲಿ ನಡೆಯುವಂತಹದ್ದು ಇಂಥ ಒಂದು ಆಚರಣೆ, ಪಕ್ಷದಲ್ಲಿ ನಡೆಯುವಂತಹ ಭೇದಗಳು, ಅಧಿಕಾರದ ಲಾಸೆಯ ಇದ್ದಂಥ ಒಂದು ದೊಡ್ಡ ದೊಡ್ಡ ಎಷ್ಟೆಷ್ಟು ದೊಡ್ಡ ದೊಡ್ಡ ಸಮಸ್ಯೆಯನ್ನು ನಾವು ಬದಿಗಿಟ್ಟು ರಾಜಕೀಯ ಪಕ್ಷದಲ್ಲಿ ಎಂಥದ್ದು ಗತಿಗೋಚರ ಇಲ್ಲದಂತಹ ರಾಜಕೀಯ ಆಡಳಿತ ಪಕ್ಷದಲ್ಲಿ ನಾವು ಒಟ್ಟಿಗೆ ಉಂಟು ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟು ಮುಂದೆ ಬರುವಂತಹ ನಮ್ಮ ಪಕ್ಷಕ್ಕೆ ನಾವೇ ಜಗಳ ಮಾಡಿದ್ರೆ ಅವರಿಗೊಂದು ತಿಂಡಿ.
ಹೌದು. ಹ್ಮ್. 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 ಹ್ಮ್.
ನಮ್ಮಲ್ಲಿ ದೋಷ ಯಾವುದು ತೆಗಿಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ದ್ವೇಷ ಒಂದೇ, ಕಾಂಗ್ರೆಸ್ ಅವ್ರ ದ್ವೇಷ ಅಂದ್ರೆ ಅವರು ಜಗಳ ಕೋರರು, ಜಗಳ ಕಂಟ್ರು, ಎಷ್ಟು ಮಾಡಿದ್ರೆ ಬೇರೆ ಎಂಥದ್ದುಂಟು, ಅನ್ಯಾಯ ಅಂತದ್ದಿಲ್ಲ, ಮಾಡಿದಂಥದ್ದು ಹೇಳಿ ಇಲ್ಲ, ಹೊಗಳಿಕೆ ಅಂತದ್ದಿಲ್ಲ ಅವರಿಗೆ.
ಹ್ಮ್. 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 ಹ್ಮ್.
ನೀವೇ ನಾವು ಸರಿ ಇಲ್ಲ ಹೇಳುವಂಥದ್ದೇ ಅವರ ಬಂಡವಾಳ.
ಹ್ಮ್.
ನಾವು ಹೋಗ್ತೇವೆ ಸರಿ, ನಿಮ್ದು ಆಗ್ತದ, ನಿಮ್ಮದು ಪಾರ್ಟಿ ಅಂತದ್ದು ಹದಿನೈದು ಪಾರ್ಟಿ ಉಂಟು, ಹದಿನೈದು ಗ್ರೂಪ್ ಉಂಟು, ನೀವೆಂಥದ್ದು ಮಾಡ್ತೀರಿ, ನಿಮ್ಗೆ ಆಗುದೇ ಇಲ್ಲ, ನೀವು ಲಡಾಯಿ ಮಾಡಲಿಕ್ಕೆ ಸಾಯ್ ಸಾಯ್ಲಿಕ್ಕೆ ಅಂತ ಅವರು ಹೇಳುವಾಗ ಅದು ಸಹ ಅವರಿಗೆ ಗೊತ್ತಿಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೋಸ್ಕರ ನಾನು ಮತ್ತೆ ರಾಜ್ಯದೆಲ್ಲ ಸ್ಟಡಿ ಮಾಡಿ ವಿಜಯ್ ಕುಮಾರ್ ಮತ್ತು ಅವರ ಕಾರ್ಕಳಕ್ಕೆ ಸುನೀಲ್ ಕುಮಾರ್ಗೆ ಒಂದು ವಾಪಸ್ ಇಲ್ಲಿ ಇದರ ರೀತಿಯಲ್ಲಿ ಒಂದು ಪಂಚಾಯತಿಗೆ ಎಲ್ಲೇ ನಾಯಕರು ಇದು ಮತಭೇದ ಇದು ಸುನಿರ್ವಾಹಕ ಮಾಡಬೇಕು, ಅದನ್ನು ಸರಿ ಮಾಡಬೇಕು ಅನ್ನುವಂಥದ್ದೊಂದು ಸ್ಪಷ್ಟ ನಿರ್ದೇಶ ನಾವು ಕೊಡಬೇಕು. ನಾವು ಕೊಟ್ಟಿದ್ದೇವೆ. ಅದ್ರ ಮುಂದೆ ಅದರ ಅದರ ಮೀಟಿಂಗ್ ನಾಳೆ ನಮ್ಮದು ಬರುವ ವಾರದಲ್ಲಿ ನಾವು ಇವ ಮೂರು ನಾಲ್ಕು ಜನ ಕೊಟ್ಕೊಂಡು ಅದು ಇತ್ತು. ಅದು ಅಷ್ಟು ಕಾಳಜಿ ಅವರಲ್ಲಿತ್ತು. ಇವರು ಪಕ್ಷದ ಮೇಲೆ ಅಷ್ಟು ನಾವು ಒಟ್ಟಿಗಿದ್ರೆ ಯಾವಾಗಲೂ ನಾವು ವಿಜಯ ಆಗ್ತೇವೆ.
ಹ್ಮ್
ಅಷ್ಟು ಒಟ್ಟಿಗಿದ್ರೆ ಹೇಳುವಂಥದ್ದು ಅವರ ನೀತಿ.
ಹ್ಮ್ ಹ್ಮ್ ಹ್ಮ್
ಆ ಪಕ್ಷದ ಮೇಲೆ ಅಭಿಮಾನ, ಕಾರ್ಯಕರ್ತರ ಮೇಲೆ ಅಭಿಮಾನ, ಕಷ್ಟದಲ್ಲಿದ್ದವರಿಗೆ ಸಹಕಾರ, ಅದು ಇಂಥ ಇಷ್ಟೆಲ್ಲ ಕೊಟ್ಟ ಮಹಾನುಭಾವನು ನಮಗೆ ಯಾವುದಕ್ಕೆ ನನಗೆ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣು ಎಂಥದ್ದು ಇವತ್ತು ನಮಗೆ ಪಶ್ಚಾತ್ತಾಪ ಆಗ್ತದೆ.
ಹ್ಮ್ ಹ್ಮ್
ಅದನ್ನು ಎಷ್ಟೋ ನಮಗೆ ಕೆಲಸ ಇನ್ನು ಮುಂದಿನ ಚುನಾವಣೆಯಲ್ಲಿ ಎಲ್ಲ ಆಗಬೇಕಿತ್ತು. ಅದು ಒಂದು ಕೆಲ ಒಂದು ಇತ್ತು ರಾಜಕೀಯದಲ್ಲಿ.
ಹ್ಮ್
ಒಬ್ಬರು ಹಿರಿಯರು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಇಷ್ಟು ಹಿರಿಯರು ಯಾರು ಕಾಣುವುದಿಲ್ಲ ಈಗ, ಎಷ್ಟು ವಿಚಾರವಂತರು ಯಾರು ಕಾಣುವುದಿಲ್ಲ.
ಹೌದು.
ವಿಜಯ್ ಕುಮಾರ ಜ್ಞಾನ, ಅಗಾಧ ಜ್ಞಾನ, ನಮ್ಮ ಪಕ್ಷ ಅದನ್ನು ಪಡೀಲಿಕ್ಕೆ ವಿಫಲ ಆಗಿದೆ ಹೇಳುವಂಥದ್ದು ನಾನು.
ಹ್ಮ್ ಹ್ಮ್
ಅವರ ಪೂರ್ತಿ ಒಂದು ಉಪಯೋಗವನ್ನು ತೆಗೆದುಕೊಳ್ಳಲಿಕ್ಕೆ ನಮ್ಮ ಪಕ್ಷ ಅದು ಹೋಗಿ ಹಿಂದೆ ಬಿದ್ದಿದೆ.
ಹ್ಮ್
ಯಾಕೆ ಈ ನಮ್ಮ ಎಲ್ಲ ನಾಯಕರುಗಳಲ್ಲಿ ಅತಿ ಶ್ರೇಷ್ಠ ಮನುಷ್ಯ, ಯಾರ ಪಕ್ಷಕ್ಕೆ ಯಾರ ನಾಲೆಜ್ ಬರುತ್ತೆ,
ಹ್ಮ್ ಹ್ಮ್
ಎಲ್ಲ ರಾಷ್ಟ್ರೀಯ ಆಗಲಿ ಅಂತಾರಾಷ್ಟ್ರೀಯ ಆಗಲಿ ಎಲ್ಲ ಮಟ್ಟಗಳಲ್ಲಿ ಜ್ಞಾನವಂತ ಮನುಷ್ಯ ರಾಜಕೀಯದಲ್ಲೇ ಅವರು.
ಹ್ಮ್
ಅಂಥವರಿಗೆ ನಾವು ಸಲ್ಯೂಟ್ ಹೊಡಿಲೇಬೇಕು.
ಹ್ಮ್
ನಮಗೆ ನಮಗೆ ಅದು ತುಂಬಲಾರದ ಬದಲು ಅದಕ್ಕೆ ನಮಗೆ ರಿಪ್ಲೇಸ್ಮೆಂಟ್ ನಮಗೆ ಇಲ್ಲ, ನನ್ನ ಬದಿಗೆ ಇಲ್ಲ, ಇದ್ದವರು ಇಲ್ಲ ಅಂತ ಹೇಳುವಾಗ ನನಗೆ ಎಷ್ಟು ದುಃಖ ಆಗಬೇಕು ತಡೀಲಿಕ್ಕೆ ಅಸಾಧ್ಯ ಉಂಟು ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆ, ವೀಕ್ಷಕರೇ, ಇಷ್ಟೊತ್ತು ನಾವು ಆರ್ ಎಸ್ ಎಸ್ ನ ಹಿರಿಯ ಮುಖಂಡರಾಗಿರುವಂತಹ ಬೋಳ ಪ್ರಭಾಕರ್ ಕಾಮತ್ ಅವರ ಜೊತೆ ಮಾತಾಡಿದ್ವಿ. ಸೊ ರಾಜಕೀಯದಲ್ಲಿ ಅವರಿಗೆ ಆದಂತಹ ಅನುಭವದ ಬಗ್ಗೆ, ಮುಖ್ಯವಾಗಿ ಎಂ ಕೆ ವಿಜಯ್ ಕುಮಾರ್ ಅವರ ಒಡನಾಟದ ಬಗ್ಗೆ, ಅವರೆಷ್ಟು ಆತ್ಮೀಯರಾಗಿದ್ರು, ಪಕ್ಷ ಕಟ್ಟುವಲ್ಲಿ ಅವರು ಮಾಡಿರುವಂತಹ ಸಹಾಯಗಳೇನು, ಸೊ ಇದೆಲ್ಲದರ ಕುರಿತು ನಮ್ಮ ಜೊತೆ ಇವತ್ತು ಬೋಳ ಪ್ರಭಾಕರ್ ಕಾಮತ್ ಅವರು ಮಾತಾಡಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karavali Nadi YouTube channel.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.